ಕೆಲ ರಾಜಕಾರಣಿಗಳಿಗೆ ನಾಲಿಗೆ ಮೇಲೆ ಹಿಡಿತವೇ ಇರಲ್ಲ. ಮನ ಬಂದಂತೆ ನಾಲಿಗೆ ಹರಿಬಿಟ್ಟು ಕೊನೆಗೆ ಫಜೀತಿಗೆ ಸಿಲುಕಿದ ಮೇಲೆ ಹೇಳಿಕೆ ತಿರುಚಲಾಗಿದೆ ಎಂದು ಬೊಬ್ಬೆ ಹಾಕ್ತಾರೆ. ಅಂಥದ್ದೇ ಹೇಳಿಕೆ ಮೂಲಕ ಈಗ ವಿವಾದ ಹುಟ್ಟು ಹಾಕಿದವರು ಕುಮಟಾ ಶಾಸಕರು. ಹಾಗಾದ್ರೆ ಏನಿದು ವಿವಾದ ಅಂತ ಕೇಳ್ತೀರಾ? ಈ ವರದಿ ನೋಡಿ. ಹೌದು, ಇತ್ತೀಚೆಗೆ ರಾಜಕಾರಣಿಗಳು, ಕೆಲ ಶಾಸಕರು ತಮಗೆ ಮನಬಂದಂತೆ ಹೇಳಿಕೆ ನೀಡಿ ಕೊನೆಗೆ ನಾನು ಆ ರೀತಿ ಹೇಳಿಯೇ ಇಲ್ಲ ಎಂದು ಯೂಟರ್ನ್ ಹೊಡೆಯುವುದು ಸಾಮಾನ್ಯ ಎಂಬಂತಾಗಿದೆ. ಅದಕ್ಕೆ ಉತ್ತಮ ನಿದರ್ಶನ ಎಂದರೆ ಕುಮಟಾ ಶಾಸಕರು ಎಂದರೆ ತಪ್ಪಾಗಲಾರದು. ಯಾಕೆಂದ್ರೆ ಕುಮಟಾ ಕಾರ್ಮಿಕ ಭವನದಲ್ಲಿ ಸೆಪ್ಟೆಂಬರ್ 30ರಂದು ಹಮ್ಮಿಕೊಂಡ ಕಾರ್ಮಿಕರ ಸುರಕ್ಷತಾ ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳನ್ನ ಕೊಂಡಾಡಿದರಲ್ಲದೆ ಯಾವುದೇ ಸರ್ಕಾರ ಇಷ್ಟು ಪ್ರಮಾಣದಲ್ಲಿ ಕಾರ್ಮಿಕ ಕಿಟ್ ವಿತರಿಸಿಲ್ಲ. ಪಕ್ಷ ಯಾವುದೇ ಇರಲಿ, ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಕಾರ್ಮಿಕರಿಗೋಸ್ಕರ ಮಾಡಿದ ಉತ್ತಮ ಕೆಲಸಗಳನ್ನ ಮೆಚ್ಚಲೇಬೇಕು. ಏನೇ ಸಮಸ್ಯೆ ಇದ್ದರೆ ಅಧಿಕಾರಿಗಳು ತನ್ನ ಗಮನಕ್ಕೆ ತನ್ನಿ. ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರೊಂದಿಗೆ ನನಗೆ ಉತ್ತಮ ಬಾಂಧವ್ಯ ಇದೆ ಎಂದು ಹೇಳಿದ ಶಾಸಕ ದಿನಕರ್ ಶೆಟ್ಟಿ ಅವರು,
ಇರ್ಲಿಲ್ಲ ಆಗಿತ್ತು. ಇವತ್ತು ನಮ್ಮ ಕಾರ್ಮಿಕ ಇಲಾಖೆಯ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಬಹಳ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ ಕಾರ್ಮಿಕರ ಪರವಾಗಿ ಅನ್ನುವಂಥದ್ದನ್ನ ನಾನು ಬೇರೆ ಪಕ್ಷದಲ್ಲಿ ಇದ್ರೂ ಸಹ ಯಾರು ಒಳ್ಳೆ ಕೆಲಸ ಮಾಡಿದಾರೋ ಅದನ್ನ ಹೇಳಬೇಕಾಗ್ತದೆ ಅನ್ನುವಂಥದ್ದು.
ಅಲ್ಲಿಂದ ಬಿಜೆಪಿ ಕಚೇರಿಗೆ ತೆರಳಿ ಧಾರವಾಡ ಶಾಸಕ ಅರವಿಂದ್ ಬೆಲ್ಲದವರ ಜೊತೆಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುವಾಗ ಅದೇ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ನನಗೆ ಸುಳ್ಳು ಹೇಳಿದ್ದಾರೆ, ಕಾಂಗ್ರೆಸ್ಸಿನವರು ಬರೀ ಸುಳ್ಳೇ ಹೇಳ್ತಾರೆ ಎಂದು ಕಿಡಿಕಾರಿದ್ದಾರೆ. ಅರ್ಧ ಗಂಟೆ ಮೊದಲು ಕಾರ್ಮಿಕ ಸಚಿವರನ್ನ ಹೊಗಳಿದ ಶಾಸಕ ದಿನಕರ್ ಶೆಟ್ಟಿ ಅವರು ಬಿಜೆಪಿ ಕಚೇರಿಗೆ ಬರುತ್ತಿದ್ದಂತೆ ಅದೇ ಕಾರ್ಮಿಕ ಸಚಿವರನ್ನ ಸುಳ್ಳು ಹೇಳುವವರು ಎಂದು ಜರಿಯುವ ಮೂಲಕ ಶಾಸಕರಿಗೆ ಮಾತಿನ ಮೇಲೆ ಹಿಡಿತವೇ ಇಲ್ಲ ಎಂದು ಕಾಂಗ್ರೆಸ್ಸಿಗರು ಈಗ ಶಾಸಕರನ್ನೇ ಜರಿಯುವಂತಾಗಿದೆ.
ಕಳೆದ ಅಧಿವೇಶನದಲ್ಲಿ ನಾನು ಅವರಿಗೆ ಈ ಮನೆಗೆ ದುಡ್ಡು ಕೊಟ್ಟಿಲ್ಲ ಅನ್ನುವಂಥದ್ದನ್ನ ಕೇಳಿದೆ. ಕೊಟ್ಟಿದ್ದೇವೆ ಅನ್ನುವಂಥದ್ದು ಸುಳ್ಳು ನಮ್ಗೆ ಲಾಡ್ ಹೇಳಿದ್ರು. ಅಲ್ಲಿ ಬಹಳ ವಾದ ಆಯ್ತು ನನಗೆ ಮತ್ತೆ ಅವರಿಗೆ.
ಕೆಲ ತಿಂಗಳ ಹಿಂದೆಯೂ ಇದೇ ಕಾರ್ಮಿಕ ಸಚಿವರ ವಿರುದ್ಧ ಮಹಾ ಸುಳ್ಳುಗಾರ ಎಂದು ಬಿರುದು ನೀಡಿದ ದಿನಕರ್ ಶೆಟ್ಟಿಯವರು ಕಾಂಗ್ರೆಸ್ಸಿಗರಿಂದ ವ್ಯಾಪಕ ಟೀಕೆಗೂ ಗುರಿಯಾಗಿದ್ದರು. ಅಲ್ಲದೆ ಈ ಹಿಂದೆಯೂ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧವೂ ಆರೋಪ ಮಾಡಿದ ಕುಮಟಾ ಶಾಸಕರು ಸಚಿವ ಮಂಕಾಳ ವೈದ್ಯರು ಉಪಸ್ಥಿತರಿದ್ದ ಕಾರ್ಯಕ್ರಮವೊಂದರಲ್ಲಿ ಸಚಿವರನ್ನು ಹೀರೋ ಎಂದು ಹೊಗಳಿದ್ದನ್ನು ಕೂಡ ಇಲ್ಲಿ ಸ್ಮರಿಸಬಹುದಾಗಿದೆ. ಮುಂದೊಂದು ಹಿಂದೊಂದು ಮಾತನಾಡುವುದು ಕೆಲ ಜನಪ್ರತಿನಿಧಿಗಳ ಕೈಯಾಲಿಯಾಗಿದೆ. ಕ್ಷೇತ್ರದ ಜನ ಮಾತ್ರ ಇದನ್ನೆಲ್ಲ ಬಹಳ ಸೂಕ್ಷ್ಮವಾಗಿ ಗಮನಿಸುತ್ತಾರೆ ಎಂಬ ಎಚ್ಚರ ಪ್ರತಿಯೊಂದು ಜನಪ್ರತಿನಿಧಿಗೂ ಇರಲೇಬೇಕಾಗುತ್ತೆ. ಹಾಗಾಗಿ ಕುಮಟಾ ಶಾಸಕರು ಕಾರ್ಯಕ್ರಮದಲ್ಲಿ ಮಾತನಾಡುವಾಗ ಮಾತಿನ ಬಗ್ಗೆ ನಿಗಾ ವಹಿಸುವುದು ಉತ್ತಮ ಎಂಬ ಮಾತುಗಳು ಸಾರ್ವಜನಿಕ ವಲಯದಿಂದ ವ್ಯಕ್ತವಾಗಿದೆ. ಇಲ್ಲವಾದರೆ ಶಾಸಕರು ಮುಜುಗರ ಎದುರಿಸುವುದಷ್ಟೇ ಅಲ್ಲದೆ ಬಿಜೆಪಿ ಪಕ್ಷವೂ ಕೂಡ ಮುಜುಗರಗೊಳಗಾಗಬೇಕಾಗುತ್ತದೆ ಎಂಬ ಅಭಿಪ್ರಾಯ ಕೂಡ ಕೆಲ ಬಿಜೆಪಿಗರಿಂದಲೇ ಕೇಳಿಬಂದಿದೆ. Canara Plus News, Kumta.